Is not ಅಲ್ಲ, ಅವರು ಪ್ರಗತಿಪರರ ಪ್ರಾಡಕ್ಟ್
ಯಾರು ಕೊಟ್ಟಿರೋದು? ಇದೇ ಕಾಂಗ್ರೆಸ್ ಗವರ್ಮೆಂಟ್ ಕೊಟ್ಟಿರೋದು.
ಹೌದು, ನಾವ್ಯಾಕೆ
ಅಲ್ಲ.
ಯಾರು ಕೊಟ್ಟಿದ್ದಾರೆ?
ಕೊಡೋಣ?
ಯಾರು
ಬಾಯಿ
ಯಾರು
ಕೊಟ್ಟಿರೋದು?
ಬಂದಂಗೆಲ್ಲ ಮಾತಾಡಿದ್ರೆ
ಕೊಟ್ಟಿದ್ದಾರೆ?
ರಾಜ್ಯದಲ್ಲಿ ಯಾರ ಆಳ್ವಿಕೆ ಇದೆ ಹರೀಶ್ ಅವರೇ?
ಯಾರು ಒಪ್ಕೋತಾರ ಅವ್ರನ್ನ?
ಆಳ್ವಿಕೆ ಅಲ್ಲ, ಆಳ್ವಿಕೆ ಅಲ್ಲ, ಆಳ್ವಿಕೆ ಅಲ್ಲ ಬರೋದು.
ಯಾರ್ದ ಆಳ್ವಿಕೆ ಇದೆ ಹರೀಶ್ ಅವರೇ?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ
ಯಾರು ಆಗಿದ್ದಾರೆ?
ಕಾಂಗ್ರೆಸ್ ಸರ್ಕಾರ ಇರೋದ್ರಿ ಇವತ್ತು.
ಎರಡೇ ದಿನಕ್ಕೆ ಕಂಪ್ಲೇಂಟ್ ಕೊಟ್ಟು, ಒಂದ್ ನಿಮಿಷ ತಡ್ಕೊಳ್ಳಿ ಸರ್, ಕೊಡ್ಲಾ ನಿಮ್ಗೆ ಎಷ್ಟು ಪ್ರಕರಣಗಳು ಬೇಕು? ಕಂಪ್ಲೇಂಟ್ ಕೊಟ್ಟ ಎರಡನೇ ದಿನಕ್ಕೆ SP, DYSP, KSRP ತುಕಡಿಗಳನ್ನ ತಗೊಂಡೋಗಿ ಅರೆಸ್ಟ್ ಮಾಡ್ತಾರಲ್ಲ, ಎರಡೇ ದಿನಕ್ಕೆ.
ಅಲ್ಲ, ಈ ಪ್ರಕರಣದಲ್ಲಿ ಮೇಡಮ್, ಈ ಪ್ರಕರಣದಲ್ಲಿ
ಟೆಲ್ ಮೀ, ಹೇಳಿ, ಎರಡೇ ದಿನಕ್ಕೆ ಎಷ್ಟು ಪ್ರಕರಣದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಹೇಳಿ.
ಒಂದ್ ನಿಮಿಷ, ಈ ಪ್ರಕರಣದಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಇಬ್ಬರು ಒಂದಾಗಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಇಬ್ಬರು ಒಂದಾಗಿದ್ದಾರೆ. ಕೆಲವು ನಮ್ಮ ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ನಮಗೆ ನಿಜಕ್ಕೂ ಬೇಸರ ಆಗುತ್ತೆ. ನಾವು ಯಾರನ್ನ ಆಯ್ಕೆ ಮಾಡ್ಬಿಟ್ರಿ? ನಾವೆಲ್ಲ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದಂಥವ್ರು ಬಹಿರಂಗವಾಗಿ, ಇಡೀ ಪ್ರಗತಿಪರ ವಲಯ ನಮ್ಮಂಥವ್ರು ಸಮಾನ ಮನಸ್ಕರೆಲ್ಲ ಕಾಂಗ್ರೆಸ್ ಪರವಾಗಿ ಮಾಡಿದಂಥದ್ದು. ಇವತ್ತು ಏನು ನಡೀತಾ ಇದೆ ನಿಜಕ್ಕೂ ಬೇಸರ ಆಗ್ತಾ ಇದೆ. ಆದರೆ ನಾವು ನಿರೀಕ್ಷೆ ಮಾಡಿದಂಥ ಔಟ್ಪುಟ್ ಬರ್ತಾ ಇಲ್ಲ. ನಾವೇನು ಹೇಳ್ತಾ ಇದ್ದೀವಿ, ನಾವು ಯಾರನ್ನೂ ಕೂಡ ಇಂಥವ್ರು ಮಾಡಿದ್ದಾರೆ ಅಂತ ಹೇಳ್ತಿಲ್ಲ. ಅಲ್ಲಿ ತನಿಖೆ ನಡೀಲಿ ಅಂತ ಹೇಳಿದ್ರೆ ಈಗ ಒಂದು ಕಡೆ ತನಿಖೆ ನಡೀಲಿ, SIT ತನಿಖೆನ ಸ್ವಾಗತಿಸ್ತೀವಿ ಅಂತ ಯಾರೋ ಒಬ್ರು ಹೇಳ್ತಾರೆ, ಬೈನೋ ಬಲಪಂಥೀಯರೇ. SIT ಸ್ವಾಗತ ಮಾಡುವಂಥವ್ರು ಬಾಯಿ ಮುಚ್ಕೊಂಡಿರ್ರಿ, ಯಾತಕ್ಕೆ ಅಲ್ಲಿ ಅಗಿಬೇಡ್ರಿ, ಅಷ್ಟಗಿತಾ ಇದ್ದಾರೆ, ನಮ್ಮ ಧರ್ಮಕ್ಕೆ ಅಪಚಾರ ಆಗುತ್ತೋ. ಅಲ್ಲಾಗಿದ್ರೆ ನಿಮ್ಮ ಧರ್ಮಕ್ಕೆ ಹೆಂಗ್ರಿ ಅಪಚಾರ ಆಗುತ್ತೆ? ನೀವು ದೇವಸ್ಥಾನಕ್ಕೆ ಹೋಗ್ರಿ, ಕೈ ಮುಗಿರಿ, ಬನ್ರಿ, ಹುಂಡಿ ಗುಂಡ ದುಡ್ಡು ಹಾಕಿ,
ಸರ್ ಒಂದ್ ಮಾತು ಹೇಳ ಹರೀಶ್ ಅವ್ರೆ,
ಅಲ್ಲ, ಅಗಿಯೋದ್ರ
ಹೆಂಗೆ ಅಪಚಾರ ಆಗ್ಬಿಡುತ್ತೆ?
ಯಾರು ಒಂದ್ ನಿಮಿಷ ಸರ್, ಇಂಥವ್ರು ಸಾವಿರ ಅಲ್ಲ, ಇಂಥವ್ರು ಗೋರಿ ಗಜ್ನಿಯಿಂದ ಈ ದೇಶದ ಮೇಲೆ, ಈ
ಬಗ್ಗೆ ಯಾರು ಸಹ ಆರೋಪ ಇದು ಮಾಡ್ಲಿಲ್ಲ.
ಹೌದು,
ಸಂಸ್ಕೃತಿಯ ಮೇಲೆ, ನಮ್ಮ ದೇವಸ್ಥಾನಗಳ ಮೇಲೆ ನಿರಂತರವಾಗಿ ದಾಳಿ ನಡೆದಿದೆ, ನಿರಂತರವಾಗಿ ಅಪಪ್ರಚಾರ ನಡೆದಿದೆ.
ಹಿಂದೂ ಧರ್ಮ ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ ಹಿಂದೂ ಧರ್ಮವನ್ನ.
ನಮ್ಮ ಧರ್ಮ ಸತ್ತಿಲ್ಲ, ನಮ್ಮ ದೇವರಿಗೆ ಒಂದಿಷ್ಟು ಅಪಚಾರ ಆಗಿಲ್ಲ.
ಈ ರೀತಿ ಅಪಚಾರದಿಂದ ಹಿಂದೂ ಧರ್ಮ ಹಾಳಾಗ್ಬಿಡುತ್ತೆ ಅನ್ನುವಂಥ ನೆರೇಟಿವ್ ಬಿಲ್ಡ್ ಮಾಡಕ್ ಬರ್ತಾರಲ್ಲ, ಇದು ಸರಿನಾ?
ಸೊ ನಮ್ಮ ದೇವರುಗಳು ಅನಂತ. ಒಂದ್ ನಿಮಿಷ ತಡ್ರಿ ಸರ್, ತಡ್ರಿ ಒಂದ್ ನಿಮಿಷ. ನಮ್ಮ ದೇವರು ಅನಂತ, ನಮ್ಮ ದೇವ್ರಿಗೆ ಯಾರು ಅಪಚಾರ ಮಾಡಕ್ಕಾಗಲ್ಲ. ವ್ಯಕ್ತಿಗಳಿಗೆ ಅಪಚಾರ ಮಾಡಬಹುದು. ವ್ಯಕ್ತಿಗಳು ಸತ್ಯವಂತರಾದರೆ, ಸತ್ಯಸಂಧರಾದರೆ ಅವರೂ ಕೂಡ ನಿಷ್ಕಳಂಕಿತರಾಗಿ
ತನಿಖೆಯಲ್ಲಿ ಹೊರಬರುತ್ತೆ ನೀಟಾಗಿ.
ಅಲ್ಲ,
ಪವಿತ್ರವಾಗಿ ಹೊರಬರ್ತಾರೆ.
ಅಲ್ಲ, ಈಗ ಉಪಮುಖ್ಯಮಂತ್ರಿಗಳು ಯಾಕೆ ಷಡ್ಯಂತ್ರ ಅಂತ
ಬಂದಿರುವಂತ ಬಹಳಷ್ಟು ಉದಾಹರಣೆಗಳಿದೆ.
ನಾವು ಈಗಲೂ ಕೂಡ ನಾನು ಒಂದು ಕಾರ್ಯಕ್ರಮವನ್ನೇ ಮುಗಿಸ್ಕೊಂಡ್ಬಂದೆ.
ಹೇಳಿದ್ರು?
ಪ್ರಗತಿಪರ ವಲಯ ಪೂರ್ತಿ ಇವತ್ತು ಸಭೆಯನ್ನ ಸೇರಿದ್ರು. ಧರ್ಮಸ್ಥಳದ ಪ್ರಕರಣವನ್ನ ಬಹಳ ಗಟ್ಟಿಯಾಗಿ ನಾವು ನಿಲ್ಲಬೇಕು, ಮತ್ತೆ ಮುಖ್ಯಮಂತ್ರಿಗಳನ್ನ ನಾಳೆ ಭೇಟಿ ಮಾಡಬೇಕು ಅಂತ ಹೇಳಿ ಇವಾಗೂ ಕೂಡ ಮೀಟಿಂಗ್ ಮಾಡ್ಕೊಂಡು ಬಂದ್ವಿ.
ಏನ್ ಮಾಡ್ತೀರಿ ತನಿಖೆ?
ಆದ್ರೆ ನಮ್ಗೆ ಅಸಮಾಧಾನ ಏನು ಅಂತಂದ್ರೆ,
ಅಲ್ಲ, ನಿಮ್ಗೆ ಏನ್ ಭಯ ಇದೆ? SIT ಮೇಲೆ ಏನಾದ್ರೂ ಪ್ರಭಾವ ಬೀರುತ್ತೆ ಅಂತನಾ?
ಇಲ್ಲ ನೋಡಿ, ಈಗ ಒಬ್ಬ ಜವಾಬ್ದಾರಿ ಇರುವಂತ ಉಪಮುಖ್ಯಮಂತ್ರಿ ಮೇಡಮ್, ಅಲ್ಲ, ಜವಾಬ್ದಾರಿ ಇರುವಂತ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರಂದ್ರೆ ನಾವೇನಂತ ತಿಳ್ಕೊಬೇಕು?
ನಿಮ್ಗೆ ಕಾನ್ಫಿಡೆನ್ಸ್? ಒಂದ್ ನಿಮಿಷ ಸರ್, ಅವ್ನ್ ಬಂದಿರೋನು ಭೀಮಾ ಇದಾನಲ್ಲ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಮುಖ್ಯಮಂತ್ರಿಗಳು ಹೇಳಿಲ್ಲ, ಉಪಮುಖ್ಯಮಂತ್ರಿಗಳು ಹೇಳಿರೋದು.
ಯಾರನ್ನು ನಂಬಬೇಕು?
ಒಂದ್ ನಿಮಿಷ,
ನೀವೇ ಮಾಡಿರುವಂತ SIT ತನಿಖೆಯನ್ನ ನೀವೇ ಷಡ್ಯಂತ್ರ ಅಂದ್ರೆ ಏನ್ ಅರ್ಥ ಅದು?
ವಾಸ್ತವದ ಘಟನೆ ಆಧಾರದ ಮೇಲೆ ಹೇಳಿದ್ದಾರೆ ಅವರು, ಒಪ್ಪಿದ್ದಾರೆ ಸ್ವತಃ.
ಕರೆಕ್ಟ್ ಕರೆಕ್ಟ್ ಸರ್, ಒಂದ್ ನಿಮಿಷ. ಈಗ ಬಂದು ಯಾವ ಈಗ
ಹೌದು,
ನೋಡಿ, ಇದಕ್ಕೆ ಕಾಂಗ್ರೆಸ್ನವರು ಧ್ವನಿಗೂಡಿಸ್ತಾರಲ್ಲ,
ಪ್ರಗತಿ ಹರೀಶ್ ಅವರೇ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ,
ಅಲ್ಲ, ಕಾಂಗ್ರೆಸ್ನವರೇ
ಬಿಜೆಪಿ ಅವ್ರು ಧ್ವನಿಗೂಡಿಸ್ತಾರೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಒಪ್ಕೊಂಡ್ಬಿಟ್ಟಿದ್ದಾರೆ.
ಇದಕ್ಕೆ ಹೇಳಿದ್ ನಾನು ಕಾಂಗ್ರೆಸ್ ಬಿಜೆಪಿ
ಆಯ್ತಾಯ್ತು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಅಲ್ಲ,
ಒಂದಾಗಿದೆ ಅಂತ ಹೇಳಿ.
ಸರ್.
ಕಾಂಗ್ರೆಸ್ನವರೇ
ಅವ್ರು ಹೇಳಿರೋದನ್ನ
ಮೋಹನ್ ಅವರೇ,
ಒಪ್ಕೊಂಡಿದ್ದಾರೆ, ಇದು
ನಾವ್ ಹೇಳ್ತಾ ಇದೀವಿ, ವ್ಯವಸ್ಥಿತ
no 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 no, ಏ ಸುಮ್ನೆ ಇರ್ರಿ ಒಂದ್
ಇದು
ಷಡ್ಯಂತ್ರ ಅಂತ ಅವ್ರು ಹೇಳಿದ್ದಾರೆ.
ನಿಮಿಷ.
ಒಂದ್ ನಿಮಿಷ ಸುಮ್ಮನೆ ರೀ ಮೋಹನ್ ಅವ್ರೆ.
ಷಡ್ಯಂತ್ರ ಅಂತೇಳಿ ನಿಮ್ಮ ಉಪಮುಖ್ಯಮಂತ್ರಿಗಳವರು ವಾಸ್ತವದಲ್ಲಿ ಒಪ್ಕೊಂಡಿದ್ದಾರೆ.
ಆಯ್ತಾಯ್ತು, ಏನು ಕೇಳಿಸ್ತಿಲ್ಲ, ಒಂದ್ ನಿಮಿಷ ಇರಿ. ನೋಡಿ ಇಷ್ಟೊತ್ತು ಈಗ ಒಂದ್ ನಿಮಿಷ ಹರೀಶ್ ಅವರೇ, ನೀವು ಪ್ರಗತಿಪರರಂತೀರೋ, ನೀವು ಸಮಾನ ಮನಸ್ಕರಂತೀರೋ, ನೀವು ಎಡಪಂಥೀಯರಂತೀರೋ, ಬಲಪಂಥೀಯರಂತೀರೋ, ಮತ್ತೊಬ್ರು ಕಾಂಗ್ರೆಸ್ಸೋ ಬಿಜೆಪಿ JDS ನಾನೋ ಬೇರೆಯವರೋ ಯಾರು, ಈಗ ಬಂದಿರುವಂತಹ ವ್ಯಕ್ತಿ ಸತ್ಯ ಹೇಳ್ತಿದ್ದಾನೆ ಅಂತ ನಿಮಗೆ ಹೆಂಗ್ ಗೊತ್ತು?
ಹಾಗಾಗಿ
ಮೇಡಮ್ ಅಲ್ಲ, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನೀವು ಸತ್ಯ ಹೇಳ್ತಾ ಇದ್ದೀರಿ ಅಂತ ನಾನು ಹೆಂಗ್ ಡಿಸೈಡ್ ಮಾಡಕ್ಕಾಗತ್ತೆ?
ಯಾರನ್ನ ಡಿಫೆಂಡ್? ಈಗ ತಿಮ್ರೋಡಿನ, ಒಂದ್ ನಿಮಿಷ, ತಿಮ್ರೋಡಿನ ಡಿಫೆಂಡ್ ಮಾಡ್ತಾ ಇದ್ದೀರಾ because 13 ವರ್ಷದಿಂದ ಅವರು ಹೋರಾಟ ಮಾಡ್ತಾ ಇದ್ದಾರೆ, 13 ವರ್ಷದಿಂದ ಅವರು ಹೋರಾಟ ಮಾಡ್ತಿದ್ದಾರೆ ತಿಮರೋಡಿ ಅವರು, ಅವ್ರನ್ನ ನೀವು ಬ್ಯಾಕಪ್ ಮಾಡ್ತೀರಿ, it's okay, ಅವ್ರ ಹೋರಾಟ ನೋಡಿದ್ದೀರಾ.
ಅದಕ್ಕೋಸ್ಕರನೇ ಸರ್ಕಾರ ಜವಾಬ್ದಾರಿಯುತವಾಗಿ SIT ಮಾಡಿದೆ. ಸರ್ಕಾರ ತನ್ನ ಹೆಗಲ ಮೇಲೆ ಜವಾಬ್ದಾರಿ ಇದೆ ಅನ್ನೋಂಥ ಕಾರಣಕ್ಕೆ SIT ಮಾಡಿ. ತಡ್ಕೊಳ್ಳಿ ಸ್ವಲ್ಪ, ತಡ್ಕೊಳ್ಳಿ ಸ್ವಲ್ಪ, ಬರುತ್ತೆ.
ಈಗ ಬಂದಿರುವಂತ ವ್ಯಕ್ತಿ ಹೇಳ್ತಾ ಇರೋದು ನಿಜ ಅಂತ ಹೆಂಗೆ
ಅವ್ನು ಮಾತಾಡೋದನ್ನ ಈಗಲೇ ಯಾಕೆ ನೀವು ಡಿಸೈಡ್ ಮಾಡ್ತೀರಿ? ಅವ್ನು ನಿಜ ಹೇಳ್ತಾ ಇದ್ದಾನೋ ಸತ್ಯ ಹೇಳ್ತಾ ಇದ್ದಾನೋ ಅಂತ ಯಾಕೆ ಡಿಸೈಡ್
ಮೇಡಮ್ ಅದೇ
ನೀವು ಡಿಸೈಡ್
ಮಾಡ್ತೀರಿ?
ಫಸ್ಟಿಗೆ
ಮಾಡ್ತಿದ್ದೀರಲ್ಲ, ನೀವು
ನೋ ನೋ, ನಾವು ಡಿಸೈಡ್, ನಾವು ಕಾಯ್ತಾ
ಅದನ್ನೇ ಡಿಮ್ಯಾಂಡ್
ಡಿಸೈಡ್
ಇದ್ದೀವಿ.
ಮೇಡಮ್
ನಾವು ಡಿಸೈಡ್ ಮಾಡಲಿಲ್ಲ,
ಮಾಡ್ತಿದ್ದೀರಲ್ಲ,
ಮೇಡಮ್
ನಾವೆಲ್ಲೂ ಕೂಡ
ನೀವು ಡಿಸೈಡ್
ಮೇಡಮ್
ಡಿಸೈಡ್ ಮಾಡಿಲ್ಲ. ಮತ್ತೆ ಅವನು ಸತ್ಯ ಹೇಳ್ತಾ ಇದ್ದಾನೆ.
ಮಾಡ್ತಿದ್ದೀರಲ್ಲ. ಅವನ್ ಮಾನಸಿಕ ಸ್ಥಿತಿ ಹೆಂಗಿದೆಯೋ ಅವನ್ ಆಯ್ತು, ನಿನ್ನೆ ಅವನ್ ವಿಚಾರಣೆಗೆ
ನೋ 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 ನೋ, ನಾವು ಮೇಡಮ್ ಒಂದು
ಮೇಡಮ್ ಅದರಲ್ಲಿ
ಹಾಜರಾಗಿಲ್ಲ, ನಿನ್ನೆ ವಿಚಾರಣೆಗೆ
ಸ್ಪಷ್ಟ, ನಾವೆಲ್ಲೂ
ಅದೇ
ಹಾಜರಾಗಿಲ್ಲ. ಯಾಕೆ ಹಾಜರಾಗಿಲ್ಲ ಅವನು?
ಕೂಡ ಸತ್ಯವನ್ನು ಇದು ಸತ್ಯ ಅಂತಾನೂ ಹೇಳಿಲ್ಲ, ಇದು ಸುಳ್ಳು ಅಂತಾನೂ ಹೇಳಿಲ್ಲ.
ನಿನ್ನೆ ವಿಚಾರಣೆಗೆ ಹಾಜರಾಗಿಲ್ಲ, ಯಾಕೆ ಹಾಜರಾಗಿಲ್ಲ ಗೊತ್ತಾ ನಿಮ್ಗೆ ಯಾರಿಗಾದ್ರು?
ತಡ್ಕೊಳ್ಳಿ ಅಂತ ಹೇಳಿದೀವಿ ಅಷ್ಟೇ, ತಡ್ಕೊಳ್ಳಿ ಅಂತ ಹೇಳಿದೀವಿ.
ಗೊತ್ತಾ ನಿಮ್ಗೆ ಯಾರಿಗಾದ್ರು?
ಹೌದೌದು,
ನಿನ್ನೆ ವಿಚಾರಣೆಗೆ ಆತ ಹಾಜರಾಗಿಲ್ಲ, ಯಾಕೆ ಹಾಜರಾಗಿಲ್ಲ ಅಂತ ನಿಮ್ಗೆ ಗೊತ್ತಾ? ಗೊತ್ತಾ ನಿಮ್ಗೆ ಆತನ ಮಾನಸಿಕ ಸ್ಥಿತಿ ಹೇಗಿದೆ ಗೊತ್ತಾ? ಆತ ಏನ್ ಹೇಳಿದ್ದ ಈ 15 ದಿನಗಳಲ್ಲಿ ಅಷ್ಟೇ ಸದೃಢನಾಗಿದ್ದಾನೆ, ಅದೇ ಫೋರ್ಸ್ ಅಲ್ಲಿದ್ದಾನೆ, ಹಾಗೆ ಇದ್ದಾನೆ ಅನ್ನೋದಕ್ಕೆ ನಿಮ್ಗೇನಾದ್ರೂ ಮಾಹಿತಿ ಇದೆಯಾ? ಗೊತ್ತಾ ನಿಮ್ಗೆ ಇನ್ನರ್ ಮಾಹಿತಿಗಳು? ಅವ್ನು ಸುಳ್ಳು ಹೇಳ್ಬಿಟ್ಟಿದಾನಂತೆ, 3 ಜನರ ಹೆಸರು ಹೇಳ್ಬಿಟ್ಟಿದಾನಂತೆ ಅಂತ ನಾವು ಪುಂಖಾನುಪುಂಖವಾಗಿ ನಾವಿಲ್ಲಿ ಓದ್ತಾ ಇದ್ದೀವಿ, ಗೊತ್ತಾ?
ಮಾಧ್ಯಮದವರು ಹೇಳ್ತಾ ಇರೋದು ಇದು,
ಅದನ್ನೇ ನಾನು ಒಪ್ಕೋತಾ ಇದ್ದೀನಿ ಸರ್, ನಾನೇ ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ನಾನೇ ಹೇಳ್ತಾ ಇದ್ದೀನಿ.
ಮಾಧ್ಯಮಗಳ ವರದಿ ಮೂಲಕನೇ ನಮ್ ಗಮನಕ್ಕೆ ಬಂದಿರೋ ಅಂಥದ್ದು. ಹೌದೌದು
ಹಾ, ಸೊ ಏನಾಗ್ತಿದೆ ಅಂತ ನಿಮಗ್ ಗೊತ್ತಾ? ಆತನ ಮಾನಸಿಕ ಸ್ಥಿತಿಗತಿಗಳು ಏನು, ಆತನ ಸ್ಟೇಟ್ಮೆಂಟ್ಗಳೇನು, ಆತನನ್ನ ಎಷ್ಟು ನಂಬಬಹುದು, ಎಷ್ಟು ನಂಬಬಾರದು? ನನ್ಗೆ ಈಗ ಅನಿಸ್ತಾ ಇರೋದು ಡೆಫಿನೆಟ್ಲಿ ನಾನು ಕೂಡ ಈ ವಿಚಾರದಲ್ಲಿ ಯಾಕ್ರಿ ಅವ್ನಿಗೆ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತ ಅಂದಿದ್ದೆ, ನಾನು ಅಂದಿದ್ದೆ. ಬಟ್ ನನ್ಗೆ ಈಗ ಅನಿಸ್ತಾ ಇದೆ ಅವನ್ನ ಒಳಪಡಿಸ್ಬೇಕು.
ಹೌದು.
ನನ್ಗೆ ಈಗ ಅನಿಸ್ತಾ ಇದೆ ಇಷ್ಟು ದಿನ ಆದ್ಮೇಲೆ ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಿ ಆತ ಯಾಕೆ ಅಂದ್ರೆ ಆತ ಹೇಳ್ತಾ ಇರೋದು ಸತ್ಯನಾ ಅಥವಾ ಸುಳ್ಳ ಅಂತ.
ಯಾಕೆ ನಿಮ್ಗೆ ಯಾಕೆ ಇದಕ್ಕಿದ್ದಂಗೆ ಅವ್ನು ಸತ್ಯನಾ ಸುಳ್ಳ?
3 ಜನ IPS ಆಫೀಸರ್ಗಳು ಮೇಡಮ್,
ಇದ್ದಕ್ಕಿದ್ದಂತೆ ಯಾಕೆ, ಒಂದ್ ನಿಮಿಷ, ಇದ್ದಕ್ಕಿದ್ದಂತೆ ಯಾಕೆ
SIT ತನಿಖೆ ಮೇಲೆ ಹಂಗಾರೆ ನಿಮ್ಗೆ ನಂಬಿಕೆ ಇಲ್ವಾ
15 ದಿನದಿಂದ
ಅಂತಂದ್ರೆ
ಮೇಡಮ್?
ಗುಂಡಿ ಹೊಡಿತಾ ಇದ್ದಾರೆ ಅವರು.
ಆಗ್ತಾ ಇರುವಂತಹ
ನಿಮ್ಗೆ SIT ತನಿಖೆ ಮೇಲೆ ನಂಬಿಕೆ ಇಲ್ವಾ? ಹಾಗಾದ್ರೆ
ಅಲ್ಲ,
ಬೆಳವಣಿಗೆಗಳು ಸರಿಯಾಗಿ ಆಗ್ತಾ ಇಲ್ಲ.
SIT ತನಿಖೆ ಮೇಲೆ ನಿಮಗೆ ನಂಬಿಕೆ ಇಲ್ವಾ?
ಅವನ್ ಹೇಳಿದಂತ ಯಾವ್ದು
ಅದೇ SIT ಅವರೇ ಮಾಡ್ಲಿ ಸರ್,
ಕಾಯಿರಿ
ಸಾಕ್ಷ್ಯನೇ ಸಿಗ್ತಾ ಇಲ್ಲಲ್ಲ.
SIT ಅವರೇ ಮಾಡ್ಲಿ.
ಕಾಯಿರಿ,
ನಾನು ಅದನ್ನೇ ಹೇಳ್ತಾ ಇರೋದು, SIT ಅವರೇ ಮಾಡ್ಲಿ ಅಂತ, SIT ಅವರೇ ಮಾಡ್ಲಿ ಅಂತ.
ಕಾಯ್ಬೇಕಲ್ಲ ಮೇಡಮ್. ಈಗ ನೋಡಿ, ಒಂದು ಮೂಳೆ.